ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಕರುಣೆಯಿಲ್ಲದ ಕರ ವಸೂಲಿ, ನಗರಸಭೆಯ ಕರ ವಸೂಲಿ ಖಂಡಿಸಿದ ಕರವೇ. ಕಾರವಾರ ನಗರಸಭೆ ವ್ಯಾಪ್ತಿಯಲ್ಲಿ ಬೀದಿ ವ್ಯಾಪಾರಿಗಳ ಹಾಗೂ ಹೂ ಹಣ್ಣು ಮಾರಾಟಗಳ ಮಾರ್ಕೆಟ್ ಕರ ವಸೂಲಿ ಮಾಡಲು ನೂತನ ಗುತ್ತಿಗೆ ಟೆಂಡರ್ ಕರೆದಿದ್ದು, ಕರ ವಸೂಲಿ ಮಾಡುವ ಗುತ್ತಿಗೆಯನ್ನು ವಿಎಸ್ ಶಿರಾಲಿಕರ್ 48.10 ಲಕ್ಷಕ್ಕೆ ಟೆಂಡರ್ ಪಡೆದಿದ್ದು, ಶನಿವಾರದಿಂದ ಕರ ವಸೂಲಿ ಪ್ರಾರಂಭಿಸಿದ್ದಾರೆ. ಮಾರುಕಟ್ಟೆಯಲ್ಲಿ ದರ ನಿಗದಿಪಡಿಸಿದ್ದ ಬೋರ್ಡ್ ಹಾಕದೆ ಬೇಕಾಬಿಟ್ಟಿ ಕರ ವಸೂಲಿ ಮಾಡುವ ಆರೋಪಗಳು ಕೇಳಿಬರುತ್ತವೆ. ತುಳಸಿ ಹಬ್ಬದ ನಿಮಿತ್ತ ಕಬ್ಬು ಹೂಗಳು ತಂದಿದ್ದ ವ್ಯಾಪಾರಸ್ಥರಿಂದ 300ರಿಂದ 400 ರೂಪಾಯಿ ರೈತರಿಂದ ಕರುಣೆ ಇಲ್ಲದೆ ಕರ ವಸೂಲಿ ಮಾಡಿದ್ದಾರೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಅಕ್ಷಯ್ ಅವರು ಆರೋಪಿಸಿದ್ದಾರೆ. ಕನ್ನಡಿಗರಾದ ರೈತರು ಕಷ್ಟಪಟ್ಟು ತಾವು ಬೆಳೆಸಿದಂತಹ ಹೂವುಗಳನ್ನು ತಂದು ಮಾರುಕಟ್ಟೆಯಲ್ಲಿ ಮಾರಾಟಕ್ಕೆ ಬಂದರೆ ನಿಗದಿಪಡಿಸಿದ್ದ ದರಕ್ಕಿಂತ ಹೆಚ್ಚಿನ ಕರ ವಸೂಲಿ ಮಾಡೋದು ಗಮನಕ್ಕೆ ಬಂದಿದೆ. ಕರ ವಸೂಲಿ ಮಾಡುವ ಟೆಂಡರ್ ಪಡೆದ ಮೊದಲ ದಿನವೇ ಕನ್ನಡಿಗ ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಕರ ವಸೂಲಿ ಮಾಡುವುದನ್ನು ನಾವು ಖಂಡಿಸುತ್ತೇವೆ. ರೈತರು ತಾವು ಬೆಳೆದು ತಂದ ಬೆಳೆಕ್ಕಿಂತ ಕರ ಕಟ್ಟುವುದೇ ಹೆಚ್ಚಾಗಿದೆ. ದುಪ್ಪಟ್ಟು ಕರ ವಸೂಲಿ ಮಾಡುವ ಗುತ್ತಿಗೆದಾರರ ಮೇಲೆ ಕೂಡಲೇ ನಗರಸಭೆಯವರು ಕ್ರಮ ಕೈಗೊಂಡು ದುಪ್ಪಟ್ಟು ಕರ ಪಡೆದ ಹಣವನ್ನು ಹಿಂತಿರುಗಿಸಬೇಕು ಹಾಗೂ ನಿಗದಿಪಡಿಸಿದ ದರಪಟ್ಟಿಯ ನಾಮಫಲಕವನ್ನು ಮಾರುಕಟ್ಟೆಯಲ್ಲಿ ಪ್ರದರ್ಶಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಇಲ್ಲವಾದಲ್ಲಿ ಹೋರಾಟ ಮಾಡುವುದು ಅನಿವಾರ್ಯವಾಗಿತ್ತು ಎಂದು ಕರವೇ ಅಧ್ಯಕ್ಷ ಅಕ್ಷಯ್ ಎಚ್ಚರಿಕೆ ನೀಡಿದ್ದಾರೆ.
ಇವರು ನಗರಸಭೆಯಿಂದ ಕಲೆಕ್ಷನಿಗೆ ಬಂದ್ರಲ್ಲ, ಯಾವ ರೀತಿ ವಸೂಲಿ ಮಾಡಿದ್ರು ನಿಮ್ಮ ಹತ್ರ?
ಯಾವ ರೀತಿ ಅಂದ್ರೆ 300 ರೂಪಾಯಿ ನಿಮ್ಮದು, ನಾವೇನು ನೀವೇನು ವ್ಯಾಪಾರ ಆಗಿಲ್ಲ ರೀ, ಆಮೇಲೆ ಕೊಡ್ತೇವೆ, ಒಣಗಿ ಆಗಿಲ್ಲ ಅಂತಂದ್ರೆ ಕೇಳಿಲ್ಲ ರೀ. ಏನು ಗಂಟು ಇನ್ನು ವ್ಯಾಪಾರ ಆಗಿದ್ರೆ ಏನು ಮಾಡಬೇಕು, ಗಂಟು ಕಟ್ಕೊಂಡು ಹೋಗ್ತೀರಿ ನೀವು ಅಂತಂದ್ರೆ. ಆಮೇಲೆ ನಾವು ಮತ್ತೆ ರಿಪೀಟ್
ನೀವು ಎಷ್ಟು ಎಷ್ಟು ಹರಿದಿದ್ದೀರಿ ರಿಸೀಟ್?
300.
300 ರೂಪಾಯಿ. ನೀವು?
ನಾವು ನಮ್ಮ ಕಾಕಾರ.
ಹಾಂ, ನೀವು 300 ರೂಪಾಯಿ. ನೀವು ಎಷ್ಟು ರೀ?
350 ರೂಪಾಯಿ.
ನಿಮ್ಮದು 350 ರೂಪಾಯಿ.
350 ರೂಪಾಯಿ.
ನಿಮ್ಮದು 200. ಎಲ್ಲ ದಂಧೆ ಒಂದೇ ಮಾಡೋರು ನೀವು? ಎಲ್ರದ್ದು ಒಂದೊಂದೇ ಅಂಗಡಿ ಇದೆನಾ?
ಇವತ್ತೇನು ವ್ಯಾಪಾರ ಆಗಿಲ್ಲ ಸರ್, ಆದರೆ ನಾವು ಹೇಳಿದ್ವಿ ಸಾಯಂಕಾಲ ಬರ್ರಿ, ವ್ಯಾಪಾರ ಆಗಿಲ್ಲ, ಸಾಯಂಕಾಲ ಕೊಡ್ತೀವಿ, ಬೊಂಗಿನ ಆಗಿಲ್ಲ ಅಂತ ಹೇಳಿದ್ರೆ ಅವರು ಕೇಳಿಲ್ಲ.
ಅದು ಹೇಳಿದ್ರು ಅವ್ರಿಗೆ ನಾವು.
ಸ್ವಲ್ಪ ದಾದಾಗಿರಿ ಮಾಡಿ
ನೀವು ಕೇಳಲಾರ್ದಂತ ಮುಂಚೆ ಕೊಟ್ಟೇವೆ ನಮ್ಗೆ.
ದಾದಾಗಿರಿ ಮಾಡಿ ನಮ್ಮ ಕಡೆ ವಸೂಲಿ ಮಾಡ್ಕೊಂಡು ಹೋದರು. ಆದರೆ ಒಬ್ಬರ ಕಡೆ 300, 250, 200 ರೂಪಾಯಿ, 400 ಈ ಥರ ವಸೂಲಿ ಮಾಡ್ಕೊಂಡು ಹೋಗಿದ್ದಾರೆ.
ಸರಿ, ಏನು ನಗರಸಭೆಯವರು ಅವರು ಏನಾರು ಜೋರು ಮಾಡ್ಯಾರ?
ಗೊತ್ತಿಲ್ಲ, ನಗರಸಭೆ ಯಾರಿಲ್ಲ. ಅವ್ರು ಹೇಳಿದರು, ನಾವು ನಗರಸಭೆಯವರು, ನಮಗೆ ಹರಾಜಾಗಿದೆ ಇದು, ಅದಕ್ಕಾಗಿ ನಾವು ವಸೂಲಿ ಬಂದ್ವಿ ಅಂತ ಹೇಳಿದರು. ಅದಕ್ಕಾಗಿ ನಾವು ಈಗ ನಾವು ಹೊಟ್ಟಿ ಪಾಡಿಂದ ರೊಟ್ಟಿ ಪಾಡಿ ಅಲ್ಲಿಂದ ಇಲ್ಲಿಗೆ ಬರ್ತೀವಿ. ಅದಕ್ಕಾಗಿ ಮಾತ್ರ ಹೆದರಿ ಹೆದರಿ ನಾವು ಕೊಡಲೇಬೇಕು. ಇಲ್ಲ.
ಏನು ಆವಾಜ್ ಹಾಕಿದ್ರಾ?
ಅದೇ, ನೀವು ಏನು ಕೊಡ್ತೀರಾ, ಏನು ಎದ್ದು ಹೋಗ್ತೀರಾ ಅಂತ ಕೇಳ್ತಾರೆ ನಮಗೆ. ಮತ್ತು ನಾವು ಕೊಡಲೇಬೇಕು, ಕುಂದಿರ್ಬೇಕಂದ್ರೆ ಕೊಡಲೇಬೇಕು. ಅದಕ್ಕಾಗಿ ಮತ್ತು ನಮ್ಗೆ ಬೋನಿಗೆ ಆಗಿಲ್ಲ ಅಂದರೆ ಮತ್ತೊಬ್ಬರ ಕಡೆ ಇಸ್ಕೊಂಡು ಆದರೂ ಕೊಡಲೇಬೇಕು. ನಾವು ಕೊಟ್ಟು ಆದರೆ ಇವತ್ತು ಕೊಡಿಸ್ತೀವಿ.
ಸರಿ.